ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ಪುತ್ತಿಗೆ ಪರ್ಯಾಯ ಶುಭಾರಂಭ. ಪುತ್ತಿಗೆ ಶ್ರೀ ಸುಗುಣೇಂದ್ರ ತೀರ್ಥರಿಂದ ಅದ್ದೂರಿ ಪುರಪ್ರವೇಶ. ಪುರಪ್ರವೇಶದ ಸಂದರ್ಭ ಜಿಲ್ಲಾ ಉಸ್ತುವಾರಿ ಸಚಿವರ ಅನುಪಸ್ಥಿತಿ ಇದೆ. ಸಚಿವೆ lakshmi hebbalkar ಗೈರಾಗಿದ್ದಕ್ಕೆ ಬಿಜೆಪಿ ಕೆಂಡಾಮಂಡಲ ಆಗಿದೆ. ಸಂಪ್ರದಾಯದಂತೆ ಜಿಲ್ಲಾ ಉಸ್ತುವಾರಿ ಸಚಿವರು ಭಾಗಿಯಾಗೋದು ವಾಡಿಕೆ. ಇತ್ತ ಪರ್ಯಾಯ ಮಹೋತ್ಸವಕ್ಕೆ ಅನುದಾನವೂ ರಿಲೀಸ್ ಇಲ್ಲ. ಸಿಎಂ ಭೇಟಿ ಮಾಡಿ ಪರ್ಯಾಯಕ್ಕೆ ಆಹ್ವಾನ ನೀಡಿದ ಬಿಜೆಪಿಯ ಶಾಸಕರು ಜೊತೆಗೆ ಕಾರ್ಯಕ್ರಮಕ್ಕೆ ಒಂದಿಷ್ಟು ಅನುದಾನ ನೀಡುವಂತೆ ಬೇಡಿಕೆಯನ್ನ ಕೂಡ ಇಟ್ಟಿದ್ರು. ಆದರೆ ಸಚಿವರ ಉಪಸ್ಥಿತಿಯೂ ಇಲ್ಲ, ಪರ್ಯಾಯಕ್ಕೆ ಅನುದಾನವೂ ಇಲ್ಲ. ಅನುದಾನ ನೀಡದಿದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ Udupi ಗಡಿಭಾಗದಲ್ಲೇ ತಡಿತೇವೆ. ಸರ್ಕಾರದ ನಡೆಯ ವಿರುದ್ಧ ಬಿಜೆಪಿ ಶಾಸಕ ಯಶ್ಪಾಲ್ ಸುವರ್ಣ ಈ ರೀತಿಯಾಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಉಸ್ತುವಾರಿ ಸಚಿವರು ಭಾಗಿಯಾಗಬೇಕಾಗಿತ್ತು, ಆದರೆ ಆಗಿಲ್ಲ. ಏನ್ ಕಾರಣ ಅನ್ನೋದು ಗೊತ್ತಿಲ್ಲ. ಇದು ಕೂಡ ಅಸಮಾಧಾನಕ್ಕೆ ಕಾರಣ ಆಗಿದೆ. ಮತ್ತು ಅನುದಾನ ಕೇಳಿದ್ರು, ಆ ಅನುದಾನವೂ ಬಿಡುಗಡೆ ಆಗಿಲ್ಲ. ಹಾಗಾಗಿ ಅಸಮಾಧಾನ ಹೆಚ್ಚಾಗಿದೆ.
ಬೇಸರದ ಸಂಗತಿ ಏನಂದ್ರೆ, ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಎಂಬುದನ್ನು ಮತ್ತೊಮ್ಮೆ lakshmi hebbalkar ನಿನ್ನೆಯ ಪುರಪ್ರವೇಶ ಸಂದರ್ಭದಲ್ಲಿ ಅದು Udupi ಜನತೆಗೆ ತೋರಿಸಿಕೊಟ್ಟಿದ್ದಾರೆ. ಒಂದು ಉಸ್ತುವಾರಿ ಸಚಿವರು, ಈ ಹಿಂದೆ ಬಹಳಷ್ಟು ಉಸ್ತುವಾರಿ ಸಚಿವರು ನಗರಸಭೆಯಲ್ಲಿ ಇರ್ಬೋದು, ಪರ್ಯಾಯ ಸಂದರ್ಭದಲ್ಲಿ ಅದರ ಪೂರ್ವಭಾವಿ ಸಭೆಯ ನೇತೃತ್ವವನ್ನು ವಹಿಸಿಕೊಂಡು ಇಡೀ ಪರ್ಯಾಯ ನಡೆಸುವಂಥ ಕೆಲಸ ಮಾಡ್ತಿದ್ರು. ಆದರೆ ಬಾರಿ ಖಂಡನೀಯ ವಿಷಯ, ಬೇಸರದ ವಿಷಯ ಅಂದರೆ, lakshmi hebbalkar ಇವತ್ತಿನ ತನಕ ಪರ್ಯಾಯದ ಬಗ್ಗೆ ಆಗಲಿ, ಪರ್ಯಾಯದ ಪೂರ್ವಭಾವಿ ಬಗ್ಗೆ ಆಗಲಿ ಒಂದೇ ಒಂದು ಸಭೆಯನ್ನು ಕರೆಯಲಿಲ್ಲ. ಆ ಬಗ್ಗೆ ಯಾವುದೇ ರೀತಿಯ ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರದ ಯಾವುದೇ ರೀತಿಯ ಅನುದಾನ ತರಲಿಲ್ಲ. ನಾವು ನಗರಸಭೆ ಅನುದಾನದಲ್ಲಿ 3 ಕೋಟಿ ಅದಕ್ಕೆ ಬೇರೆ ಅನುದಾನವನ್ನು ಮೀಸಲಿಡುವ ಮೂಲಕ ಇವತ್ತು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಿದ್ದೇವೆ. ಲಕ್ಷ್ಮೀ ಹೆಬ್ಬಾಳ್ಕರ್ಗೆ Udupi ಜನರ ಪರವಾಗಿ ನಾನು ವಿನಂತಿಯನ್ನು ಕೊಡ್ತೇನೆ, ಎಚ್ಚರಿಕೆಯನ್ನು ಕೂಡ ಕೊಡಲಿಕ್ಕೆ ಬಯಸ್ತೇನೆ. ಒಬ್ಬ ಉಸ್ತುವಾರಿ ಸಚಿವರು ಕನಿಷ್ಠ 15 ದಿನಕ್ಕೊಮ್ಮೆ Udupi ಗೆ ಭೇಟಿ ನೀಡಿ Udupi ಯ ಎಲ್ಲ ಸ್ಥಳೀಯ ಆಡಳಿತಗಳಿಗೆ ಭೇಟಿ ನೀಡಬೇಕು, ಅಲ್ಲಿ ಸಮಸ್ಯೆಗಳಿಗೆ ಸ್ಪಂದಿಸಬೇಕು, ಸಹಕರಿಸುವಂಥ ಕೆಲಸ ಮಾಡಬೇಕು. ಅದರ ಜೊತೆ ಜೊತೆಗೆ DC ಅವರು ಕೂಡ ಆಡಳಿತಾಧಿಕಾರಿ ಇದ್ದುಕೊಂಡು ವಾರಕ್ಕೊಮ್ಮೆ ಕಡತ ಬೀಳುವವರಿಗೆ ನಗರಸಭೆಗೆ ಬರಬೇಕು, 15 ದಿನಕ್ಕೊಮ್ಮೆ ಸಾರ್ವಜನಿಕರ ಹಾಲನ್ನು ಸ್ವೀಕಾರ ಮಾಡಬೇಕು, ತಿಂಗಳಿಗೊಮ್ಮೆ ನಗರಸಭಾ ಸದಸ್ಯರ ಸಭೆ ಕರೆದು Udupi ಯ ಸಮಸ್ಯೆಗಳ ಬಗ್ಗೆ ಸ್ಪಂದಿಸುವಂಥ ಕೆಲಸ ಮಾಡಬೇಕು. ಮಾನ್ಯ ಉಸ್ತುವಾರಿ ಸಚಿವರೇ, ಈಗಾಗಲೇ ಪರ್ಯಾಯಕ್ಕಿನ್ನು ಬೆರಳೆಣಿಕೆ ದಿನಗಳಿದೆ. ತಕ್ಷಣ ತಮ್ಮದೇ ಸರ್ಕಾರದಿಂದ ಅನುದಾನ ಮಂಜೂರು ಮಾಡಿ Udupi ಜನರ ವಿಶ್ವಾಸವನ್ನು ಗಳಿಸುವಂಥ ಪ್ರಯತ್ನ ಮಾಡಿ. ಇದೇ ರೀತಿ ಗೊಂದಲ.